ಕಂದ ಮಮ್ಮು ಮಾಡಕತ್ತೈತಿ. ಅದ್ರ ಪಾಪು ಎಲ್ಲಿದಾವಂತ? ಏನು ಇಟ್ಕೊಂಡತಿ?
ದೊಡ್ಡ ಪಾಪ, ದೊಡ್ಡ ಪಾಪ ಈ ಚಿನ್ನು ಪಾಪ ಈ ಕಂಡೈತೆ.
ಹಾಂ. ಏನು ಹೊಟ್ಟೆಯೊಳಗ? ಅದ್ರ ಹೊಟ್ಟೆಯೊಳಗೆ ಚಿನ್ನ ಚಿನ್ನ ಪಾಪ ಅದಾವು. ಹೌದಾ? ನೀ ನೋಡಿದಿ ಅದ್ರ?
ಕಾಯ.
ಏನು ಕಂದ?
ಇನ್ನೊಂದು ಕಾಯಿಗೆ ತುತ್ತಾವು.
ಹಾಂ, ಹೌದನು? ಮಮ್ಮು ಮಾಡಕತ್ತೈತಿ.
ಈ ಕಡೆ, ಈ ಕಡೆ.
ಏನದು?
ಅದು ಬಾಳ.
ಬಾಲ ಅಲ್ಲ, ಅದು ಕಿವಿ ಅದು. ಯಾವ ಕಡೆ ಅದು ತೋರಿಸ್ ಚಿನ್ನ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಇಲ್ಲಿ ತೋರ್ಸು, ಸಾಮಾನು ನೋಡ್ಕೊಂತ ತೋರಿಸ. ಯಾವ ಕಡೆ ಅದಾವು?
ಬಾ.
ಏ ಏ ಮಮ್ಮು ತಿನ್ ಬಾ ಅಂತ ಕರಿ ಚಿನ್ನ. ಬಾಷಿ ಬಾನ್, ಬಾಷಿ ಬಾ. ಅಯ್ಯಪ್ಪ, ಹೊಡಿಬಾರ್ದೆ. ಬಾಷಿ ಬಾನ್, ಬಾಷ್ ಬಾ, ಬಾಷ್ ಮಮ್ಮು ತಿನ್ ಬಾ. ಕರಿ ಕಂದ, ಬಾನ್. ಯಪ್ಪ ಯಪ್ಪ, ಅತ್ತೆ ಮಾಡ್ತೀಯಲ್ಲ.
ಕಾಯಿ ತಗೊಂಡು ಹೋಗು, ಹೋಗು, ಸರಿ ಹೋಗು.
ಏ ಹೋಗಿ ಹೋಗಂತೆ, ಅದಕ್ಕೆ ಹೋಗೇ ಬಿಡ್ತ. ಏನಂದ ಅದಕ್ಕೆ? ಇಲ್ಲಿ ನೋಡಿಲ್ಲಿ.
ಊಟ ತಿಂದಿಲ್ಲ.
ಏನಾತ?
ಊಟ ತಿಂದದು.
ಮತ್ತೆ ಹೆಂಗೆ ಮಾಡೋದು? ಊಟ ತಿಂದಿಲ್ಲಲ್ಲ ಅದು.
ಹೋಗೋಣ.
ಹಾಂ,
ಬಾ ಅಂತ.
ಹ್ಞೂ, ಈಗ ಕೆಳಗೆ ಹೋಗಿ ಅದಕ್ಕೆ ಊಟ ಹಾಕೋಣ ನಾವು. ಹಾಂ, ಕೆಳಗೆ ಹೋಗಿ ಊಟ ಹಾಕೋನು.
ಅದು ನಾಲ್ಕು ಬರ್ತೈತಿ.
ಹಾಂ ಹಾಂ,
ಅದಕ್ಕೆ ಹಿಂಗೆ ಹಿಂಗೆ ನಾಲ್ಕು ಬರ್ತೈತಿ.
ನಡ್ಯಾಕ ಮತ್ತೆ ನಡ್ಕೊಂತ ಹೋತಲ್ಲ ಅದು. ಹೌದು, ಅದ್ರ ಡುಮ್ಮದ ಪಾಪು ಅದಾವಂತ ಯಾರು ಹೇಳಿದ್ರು ನಿನಗೆ? ಹಾಂ.